ನಮಸ್ಕಾರ ನನ್ನೆಲ್ಲ ಹಿತೈಷಿಗಳಿಗೆ. ಇದು rubber thota. ರಬ್ಬರ್ ಮರದಿಂದ ಹೇಗೆ ಹಾಲು ಸಂಗ್ರಹಿಸಿ ಸಂಸ್ಕರಣೆ ಮಾಡ್ತಾರೆ, ವಿಡಿಯೋ ಕೊನೆಯವರೆಗೂ ನೋಡಿ. ಈ ವಿಡಿಯೋದಲ್ಲಿರೋರು ನನ್ನ ತಮ್ಮ. ಬೆಳಿಗ್ಗೆ 4 ಗಂಟೆಗೆ ರಬ್ಬರ್ ಹಾಲಿಗಾಗಿ ರಬ್ಬರ್ ಮರಕ್ಕೆತ್ತಿ ಆಮೇಲೆ 3 ಗಂಟೆ ಆದ ಮೇಲೆ, ಅಂದರೆ 7 ಗಂಟೆಯ ನಂತರ ಹಾಲನ್ನು ಸಂಗ್ರಹಿಸಿ ರಬ್ಬರ್ ಶೆಡ್ಡಿಗೆ ತಂದು ಬೇಕಾದ ಆ್ಯಸಿಡ್, ನೀರು ಅಳತೆ ಪ್ರಕಾರ ರಬ್ಬರ್ ಹಾಲು ಸೇರಿಸಿ ಟ್ರೇಯಲ್ಲಿ ಹೊಯ್ದಿಟ್ಟು ಮರುದಿನ ಗಟ್ಟಿಯಾದ ಹಾಲನ್ನು ಟ್ರೇಯಿಂದ ತೆಗೆದು ಮೆಷಿನ್ ಮೂಲಕ ಶೀಟ್ ಮಾಡ್ತಾನೆ. rubber thota ಹೇಗಿದೆ ನೋಡಿ, ಚೆನ್ನಾಗಿದೆಯಾ? ಇದು ರಬ್ಬರ್ ಗಿಡದ ಎಲೆಗಳು ತೋರಿಸ್ತಾ ಇದ್ದೀನಿ ನೋಡಿ. ಇದು ರಬ್ಬರ್ ಶೆಡ್ಡಿನ ಮೇಲಿರುವಂತಹ ನವಿಲು. ಇನ್ನು ಕೆತ್ತಿದ ರಬ್ಬರಲ್ಲಿ ಉಳಿದಂತಹ ವೇಸ್ಟ್, ಆ ಬಳ್ಳಿಯಾಗಿ ಅದಕ್ಕೆ ಕೂಡ ತುಂಬ ಹಣ ಇದೆ. 110 ಏನೋ ಇದೆ ಕೆಜಿಗೆ. ದಿನ ದಿನ ಹೀಗೆ ಕೆತ್ತಬೇಕಲ್ಲ ಹಾಲು ಬರಬೇಕಾದ್ರೆ.
ಹ್ಞೂ, ಹೀಗೆ
ಹಾಂ,
ಮತ್ತು ಹಿಂದೆ ಸ್ವಲ್ಪ ಬಾಕಿ ಇನ್ನು ಮತ್ತೆ
ಲಾಸ್ಟಿಗೆ ಅದು.
ಲಾಸ್ಟಿಗೆ
ಹಾಂ,
ಹಾಗೆ.
ನೋಡಿ ಇಲ್ಲಿ ರಬ್ಬರ್ ಹಾಲು ಹೇಗೆ ಬೀಳ್ತಾ ಇದೆ ಅಂತ ನೋಡಿ. ಇದು ಬೆಳಿಗ್ಗೆ ಬಂದು ಕೆತ್ತಿದರೆ ಮಾತ್ರ ಇಷ್ಟು ರಬ್ಬರ್ ಹಾಲು ಬರೋದು. ಮರಕ್ಕೆ ಮೇಲೆ ಬಿಸಿಲು ತಾಗಿದರೆ ರಬ್ಬರ್ ಹಾಲು ಇಳಿಯೋದಿಲ್ಲ. ಇದು ಬಳ್ಳಿಯಾ? ಅದೇ ಮೊನ್ನೆ ಕೆತ್ತಿದ್ದು. ಇಲ್ಲ, ಇವರು ಕಲೆಕ್ಟ್ ಮಾಡಿ ಆದಮೇಲೆ ಹಾಲು ಉಳಿದಿರುತ್ತೆ ಅಲ್ವಾ, ಅದು ಚಿಪ್ಪೆಯಲ್ಲಿ ಸಂಗ್ರಹಣೆ ಆಗಿರುತ್ತೆ. ಅದನ್ನು ಒಟ್ಟು ಪಾಲು ಅಂತ ಹೇಳ್ತಾರೆ. ಅದಕ್ಕೆ ಕೂಡ ಒಣಗಿಸಿ ಮಾರಿದ್ರೆ ಒಳ್ಳೆ ಅಮೌಂಟ್ ಇದೆ ನೋಡಿ. ಇದು ರಬ್ಬರ್ ಶೀಟ್ ಮಾಡುವಂಥ ಮೆಷಿನ್ಗಳು ರಬ್ಬರ್ ಶೆಡ್ಡಲ್ಲಿ ನೋಡಿ. ಅವನು ತಂದು ತಂದು ಹಾಕಿದಂಥ ಹಾಲು ಡ್ರಮ್ಮಲ್ಲಿ ಮತ್ತು ಬಕೆಟಲ್ಲಿ ನೋಡಿ. ಇನ್ನು ಕಲೆಕ್ಟ್ ಮಾಡಬೇಕಾದಂಥ ಹಾಲು, ರಬ್ಬರ್ ಹಾಲು ಇಳಿತಾ ಇದೆ ಡ್ರಾಪ್ ಡ್ರಾಪ್ ಆಗಿ. ಇದು
4 ಗಂಟೆಗೆ ಬಂದು ಕಿತ್ತದು.
ಯಾಕೆ
ಅದು 4 ಗಂಟೆ ಬಂದರೆ ಹಾಲು ಜಾಸ್ತಿ.
ಬಿಸಿಲು ಬಂದ ಮೇಲೆ ಹಾಲು ಬರೋದಿಲ್ಲ?
ಹಾಂ, ಬಿಸಿಲು ಬಂದರೆ ಬೀಳೋದು ಕಮ್ಮಿ ಹಾಲು.
ಹಾಂ, ಡೈಲಿ 4 ಗಂಟೆಗೆ ಬಂದು ಡೈಲಿ ಕೆತ್ತುತ್ತೀಯಾ?
ಹಾಂ ಹಾಂ, ಡೈಲಿಗೆ.
ಹ್ಞೂ, ಮತ್ತೆ ಶೀಟ್ ಮಾಡೋದಾ?
ಹ್ಞೂ
ಇದು ಹೀಗೆ ತಂದಿದ್ದ ಹಾಲು ಇವತ್ತು ಬೆಳಿಗ್ಗೆದಾ?
ಹ್ಞೂ, ಇವತ್ತು ಬೆಳಿಗ್ಗೆ.
4 ಗಂಟೆ ಆದಮೇಲೆ ಇಷ್ಟೇ ಸಿಕ್ಕಿದ?
ಹ್ಞೂ,
ಈಗ ಎಂತ ಹಾಕೋದು ನೀನು ಅದು ಹೇಳು.
ಆಸಿಡ್.
ಆ್ಯಸಿಡಾ? ಎಷ್ಟು?
ಅದು 5 ಲೀಟ್ರ್ ನೀರಿಗೆ 250 ಹಾಕುದು.
ಹ್ಞೂ ಹ್ಞೂ
ಹಾಕಿ 250 ಹಾಕಿ ಅದಕ್ಕೆ 125 ಮಿಲ್ಲಿ ಹಾಕುದು.
ಹಾಂ, ಇದೆಂತ ಈಗ ನೀರು ಹಾಕೋದ ನೀನು?
5 ಲೀಟ್ರ್ ನೀರು ಹಾಕಿ ಮತ್ತು ಹಾಂ, ಇದು ನೀರು ಹಾಕುದು, 1.5 ಲೀಟ್ರ್ ನೀರು ಹಾಕುದು.
ಅದೇ ಹಾಲು ಜೊತೆಗೆ ಮಿಕ್ಸ್ ಆದ ನೀರು, ತೊಳೆದ ನೀರಾ?
ಹಾಂ ಹಾಂ, ಮಿಕ್ಸ್. ಹಾಂ ಹಾಂ ಹಾಂ, ಅದಕ್ಕೆ ಹಾಂ, ಪ್ಯೂರ್ ಹಾಲು 2 ಲೀಟ್ರ್ ಹಾಕುದು.
ಹಾಂ, ಇದು ಹಾಲು, ಪ್ಯೂರ್ ಹಾಲು 2 ಲೀಟರ್.
2 ಲೀಟ್ರ್ ಪ್ಯೂರ್.
ಹಾಂ ಹಾಂ
ಅದು 600, 700, 800.
ಹಾಂ
ಫಸ್ಟಿಗೆ ಶುರು ಮಾಡುವಾಗ 800 ಗ್ರಾಮ್ಸ್ ಎಲ್ಲ ಬರ್ತದೆ.
ಹಾಂ ಹಾಂ ಹಾಂ
ಮತ್ತೆ ಮತ್ತೆ ಕಮ್ಮಿ ಆಗಿಕೊಂಡು ಬರ್ತದೆ.
ಹ್ಞೂ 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 ಹ್ಞೂ.
ಎಂತ ಇದ್ರೂ 600 ಬರ್ತದೆ.
ಇದು ಅಳತೆ ಅಲ್ಲ ನಿಮ್ಮದು? ನೋಡಿ, ಒನ್ ಬೈ ಒನ್ ಟ್ರೇಯಲ್ಲಿ ಹೊಯ್ದಿಟ್ಟಂತಹ ರಬ್ಬರ್ ಹಾಲುಗಳು. ಇದು ಫಸ್ಟ್ ಶೀಟ್ ಹೊಡೆಯೋದು. ಸ್ಟಿಚ್ಚಾ?
ಸ್ಟಿಚ್.
ಇದ್ರಲ್ಲ? ಹ್ಞೂ.
ಸ್ಟಿಚ್ ಹಾಕದಾದ್ರೆ ಏನಾಗ್ತದೆ ಅಂತ ಹೇಳಿದ್ರೆ ಅದು ಅಲ್ಲಿ ಎಲ್ಲ ಅಂಟಿ ಹಿಡಿತದಲ್ಲ.
ಹ್ಞೂ ಹ್ಞೂ ಅದಕ್ಕೆ ಈ ಥರ ಗೆರೆ ಗೆರೆ ಇದ್ದಿದ್ದು ಮೆಷಿನ್. ಈ ರಬ್ಬರ್ ಮೆಷಿನ್ಗೆ ಎಷ್ಟುಂಟು ರೇಟು?
46.
46,000. ಹ್ಞೂ. ಈ ರಬ್ಬರಿಗೆ ಅಂತಲೇ ಸ್ಪೆಷಲ್ ಆಗಿ ಅದೇ ಆ್ಯಸಿಡ್ ಸಿಗ್ತದಾ? ಅದಕ್ಕೆ ಎಷ್ಟು ರೇಟ್ ಉಂಟು?
ಈಗ 950 ಇಲ್ಲಿ.
ಅಂತ.
ಹಾಲಿಲ್ಲಿ ವೇಸ್ಟ್ ಇದ್ದಿದ್ದು.
ಅದೇ ನೀನು ರಬ್ಬರ್ ಹಾಲು ತೆಗೆದ ಮೇಲೆ ಉಳ್ದಿದಾ? ಇದಕ್ಕೂ ದುಡ್ಡುಂಟಾ?
ಅದಕ್ಕೆ 105 ರೂಪಾಯಿ.
ಎಂತ ಕೆಜಿಗೆ?
ಕೆಜಿ.
ಕೆಜಿಗೆ 105?
100.
ಇದು ರಬ್ಬರ್ದು ಹಾಲು ಸೈಡಿಗೆ ಗಟ್ಟಿ ಕಟ್ಟಿತ್ತಲ್ಲ ಮರದ ಸೈಡು, ಅದು ರಬ್ಬರ್ ಬಳ್ಳಿ ಇದು. ನಿನ್ನೆ ಹೊಯ್ದಿಟ್ಟಿದಲ್ವ ಆ್ಯಸಿಡ್ ಹಾಕಿ?
ಹಾಂ, ಹೌದು.
ಓ, ಇದು ಹೀಗೆ ತಿರುಗಿಸೋದಲ್ಲ ಮೆಷಿನ್ ಎಡೆಗಿಟ್ಟು, ಅದು ಆ ನೀರೆಲ್ಲ ಹೋಗೋದಲ್ವಾ?
ಹೌದು.
ರಬ್ಬರ್ ಹಾಲಿಂದ ಬೇರೆ ಬೇರೆ ಆಗೋದು. ಎಷ್ಟು ಸಲ? ಎರಡು ಸಲ ಹಾಕ್ಬೇಕು?
ಒಂದು ಸರ್ತಿ ಅಡ್ಡಕ್ಕೆ, ಎರಡು ಸರ್ತಿ ಉದ್ದಕ್ಕೆ.
ಹಾ. ಹಾ.
ನಮಗೆ ಎಷ್ಟು ಉದ್ದ ಬೇಕಾದ್ರೂ ಮಾಡ್ಬೋದು.
ಹ್ಮ್ ಸೈಜ್ ಅಂತ ಇಲ್ಲ ಇದಕ್ಕೆ.
ಹೀಗಾದ್ರೆ ಸಾಕು.
ಹ್ಮ್
ಇದು ಸ್ಟಿಚ್.
ಏನಿದು?
ಸ್ಟಿಚ್.
ಈ ಮೆಷಿನ್ ಎಷ್ಟು ಸಲ ಹಾಕಬೇಕು?
ಇದು ಮೇಲೆ.
ಎಂತ ಸ್ಟಿಚಿಂಗ್ ಮೆಷಿನ್?
ಸ್ಟಿಚಿಂಗ್ ಮಿಷನ್ ಹೀಗೆ.
ಇದು ಒಂದೇ ಸಲ?
ಒಂದೇ ಸರ್ತಿ, ಇದ್ರಾಗ ಒಂದೇ ಸರ್ತಿ.
ಶೀಟು ತೆಳ್ಳಗಿದ್ರೆ ಬೇಗ ಬೇಗ ಒಣಗ್ತದೆ ಅಂತ. ಇದು ಎಷ್ಟು ಕೆಜಿ ಬರ್ತದೆ ಒಂದು ಶೀಟ್?
ಇದು 600ರಿಂದ ಹಾಲು ನೀರಾಗುವಾಗ 600.
ಹಾ.
ಫಸ್ಟಿಗೆಲ್ಲ 700 800 ಎಲ್ಲ ಬರ್ತಿತ್ತು ಫಸ್ಟ್ ಸ್ಟಾರ್ಟ್ ಮಾಡುವಾಗ.
ಹೌದಾ? ಒಂದು ಕೆಜಿಗೆ ಒಣಗಿದ ಮೇಲೆ ಎಷ್ಟುಂಟು ರೇಟ್?
ಈಗ 160 ಉಂಟು.
100, ಒಂದು ಕೆಜಿಗೆ 160?
ಅಲ್ಲಿ.
ಹಾ.
ಬಾಕಿ ಎಲ್ಲ ನೆರಳಲ್ಲೇ ಒಣಗೋದು.
4 ದಿನ ಬಿಸಿಲಲ್ಲಿ ಒಣಗಿಸ್ಬೇಕಾ, ಆಮೇಲೆ ನೆರಳೆಲ್ಲ ಒಣಗಿಸ್ಬೇಕಾ? ಹೊಗೆ ಗೂಡೆಲ್ಲ ಇದ್ರೆ ಒಳ್ಳೇದಲ್ಲ?
ಹೊಗೆ ಹುಳಿ ಬೇಗ ಉಂಟು. ಗ್ರೇಡ್ ಶೀಟಿಗೆ ಹೋಗ್ತದೆ.
ಹೊಗೆ ಗೂಡಲ್ಲಿ ಒಣಗಿಸಿದ್ರೆ ಗ್ರೇಡ್ ಜಾಸ್ತಿ ಬರ್ತದೆ.
ಇಲ್ಲ, ಗ್ರೇಡ್ ಜಾಸ್ತಿ ಬರಲ್ಲ, ಗ್ರೇಡ್ ಶೀಟ್ ಅಂತ ಹೇಳಿ ಉಂಟು.
ಗ್ರೇಡ್ ಶೀಟ್ ಅದಕ್ಕೆ ಜಾಸ್ತಿ ಅಮೌಂಟಾ?
ಇದೆ. ಇದೆಲ್ಲ ಲಾಟ್ ಎಲ್ಲ ಹೋಗುದು.
ಮಾರ್ಲಿಕ್ಕೆ ರೆಡಿಯಾದ ಶೀಟಾ? ಇನ್ನೂ ಒಣಗ್ಬೇಕಾ? ಎಷ್ಟು ದಿನ ಒಣಗ್ಬೇಕು ಈ ಶೀಟ್?
ಅದು ಹೊಗೆ ಕೂಡಿದ್ರೆ ಹೊಗೆ ಹಾಕಿದ್ರೆ ಬೇಗ ಒಣಗ್ತದೆ. ಬಿಸಿಲಲ್ಲೇ ಹಾಕಬಾರ್ದು. ಒಂದು 2-3 ದಿನ ಬಿಸಿಲಲ್ಲಿ ಹಾಕಬೇಕು, ಬಾಕಿ ನೆರಳಲ್ಲಿ ಒಣಗಿಸಬೇಕು.
ಹಾ. ಹಾ ಹಾ.
ಬಿಸಿಲಲ್ಲೇ ಹಾಕಿದ್ರೆ ಆಗ್ತದೆ.
ಹಾ.
ಹೀಗೆ ತಯಾರಾದ ರಬ್ಬರ್ ಶೀಟಿನಿಂದ ಆಟೋಮೊಬೈಲ್ನ ಟೈರ್ಗಳು, ಬೆಲ್ಟ್ಗಳು, ಗಾಸ್ಕೆಟ್ಗಳು, ವೈದ್ಯಕೀಯ ಗ್ಲೌಸ್ಗಳು, ಕೈಗಾರಿಕೆಯಲ್ಲಿ ಕನ್ವೇಯರ್ ಬೆಲ್ಟ್ಗಳು, ಸೀಲ್ಗಳು, ಹಾಗೆ ಕಂಪನ ಸಾಧನಗಳಲ್ಲಿ ಗ್ರಾಹಕ ಉತ್ಪನ್ನಗಳಾಗಿ ಪಾದರಕ್ಷೆಗಳ ಸೋಲ್ಗಳು, ಆಟಿಕೆಗಳು, ಆಮೇಲೆ ಬಲೂನ್, ರಬ್ಬರ್ ಬ್ಯಾಂಡ್ಗಳು, ಕಟ್ಟಡ ನಿರ್ಮಾಣದಲ್ಲಿ ಬಾಗಿಲು, ಕಿಟಕಿಗಳ ಸೀಲಿಂಗಿಗಾಗಿ ಮತ್ತು ನೆಲಹಾಸುಗಳಾಗಿ ಬಳಸ್ತಾರೆ. Thank you video ನೋಡಿದ್ದಕ್ಕಾಗಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.